BE ಮಾಡಿದ್ದೀನಿ ಸರ್, ಇಂಜಿನಿಯರಿಂಗ್ ಮಾಡಿದ್ದೀನಿ, ತ್ರಿಬಲಿ. ನಾನು ಕೆಲಸ ಮಾಡ್ಕೊಂಡು ವ್ಯವಸಾಯನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಪ್ಲಾಂಟೇಷನ್ ಮಾಡೋಕ್ಕೆ ಒಂದು ಏನಂದರೆ ಇನ್ಸ್ಪಿರೇಷನ್ ನನಗೆ ನಮ್ಮ ತಾತವರು ಅವಾಗಲೇ 20 ವರ್ಷ ಹಿಂದ್ಗಡೆನೇ ನರಸೀಪುರಕ್ಕೆ ಫಸ್ಟು ಅವರೇ ಸೀಬೆ ಹಾಕಿದ್ದು, ತೋಟ ಮಾಡಿದರು. ಆ್ಯಕ್ಚುಲಿ ಆವಾಗಲೇ ಹೈಬ್ರಿಡ್ ಮಾಡಿದರು. ಬಂದು 1.5 ಎಕರೆ ಮಾಡಿದ್ದೀನಿ, 1.75 ಎಕರೆ ಮಾಡಿದ್ದೀನಿ. ಇದು 1000 ಪ್ಲ್ಯಾಂಟ್ಸ್ ಹಿಡಿದಿದೆ. ಹೌದು, 1000 ಥರ ಕೊಟ್ಟಿದ್ದೀನಿ ಅಂದರೆ 10 ಅಡಿ, ಒಂದು ಸಾಲಿನಿಂದ ಸಾಲಿಗೆ 10 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ ಕೊಟ್ಟಿದ್ದೀನಿ ಸರ್. ಆಲ್ರೆಡಿ ಒಂದು ಕ್ರಾಪ್ ಒಂದು ಬ್ಯಾಚ್ ತೆಗೆದಿದ್ದೀನಿ. ಇದು ಸೆಕೆಂಡ್ ಬ್ರ್ಯಾಂಚು, ಸೆಕೆಂಡ್ ಬ್ಯಾಚ್ ಇದು. ಆ್ಯಕ್ಚುಲಿ ಇದು ಯಾವ ಥರ ಅಂದರೆ ಮೇಯ್ನ್ ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಇರುತ್ತೆ ಸರ್. ಬ್ರಾಂಚಸ್, ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಆದಷ್ಟು ನಮಗೆ ಫ್ರೂಟ್ ಜಾಸ್ತಿ ಇರ್ತದೆ, ಫ್ಲವರ್.
ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ, ನಮ್ಮ ಹೆಸರು ಪುನೀತ್ GS ಅಂತ. ನಾವು ಬಂದು ಇದು ಗೊರವನಹಳ್ಳಿ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇದು ನನ್ನ ತಮ್ಮ ಸುದೀಪ್ ಅಂತ.
ಹೌದಾ?
ಸರ್, ನಾನು BE ಮಾಡಿದ್ದೀನಿ ಸರ್, ಇಂಜಿನಿಯರಿಂಗ್ ಮಾಡಿದ್ದೀನಿ, ತ್ರಿಬಲಿ. ನಾನು ಕೆಲಸ ಮಾಡ್ಕೊಂಡು ವ್ಯವಸಾಯನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಈಗ ನೀವು ಕೆಲಸ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊ ಹೋಗ್ತಿದ್ರ, ಆ ಟೈಮಲ್ಲಿ ಇದೆಲ್ಲ ನೋಡ್ಕೊಳ್ಳೋದೆಲ್ಲ ನಿಂತು.
ಹೌದು. ಇಲ್ಲ ಸರ್, ನಂದು ಬಂದು ಶನಿ ವೀಕ್ ನಂದು IT software ಕೆಲಸ ಮಾಡೋದು. ಶನಿವಾರ ಭಾನುವಾರ ರಜೆ ಇರ್ತದೆ. ಸೊ ನಾನು ಸೋಮವಾರದಿಂದ ಶುಕ್ರವಾರ ಬೆಂಗಳೂರಲ್ಲಿ ಇರ್ತೀನಿ, ಶನಿವಾರ ಭಾನುವಾರ ಮಾತ್ರ ಬರೋದು. ನಾ ಇಲ್ಲದೇ ಇರುವಾಗ ನನ್ನ ತಮ್ಮ ನೋಡ್ಕೊಳ್ತಾನೆ.
ಓಕೆ,
ಆ್ಯಕ್ಚುಲಿ ಇದು ನಾನು ಪ್ಲಾಂಟೇಷನ್ ಮಾಡೋಕ್ಕೆ ಒಂದು ಏನಂದರೆ ಇನ್ಸ್ಪಿರೇಷನ್ ನನಗೆ ಅಂದರೆ ಫಸ್ಟು ನಾನು ಯೂಟ್ಯೂಬಿಂದಲೇ ನೋಡಿದ್ದೆ. ಆ್ಯಕ್ಚುಲಿ ನಾವು ಇಲ್ಲಿ ಮೂಲತಃ ನಾವು ಕಬ್ಬೇ ಬೆಳ್ಕೊಂಡು ಬರ್ತಾಯಿದ್ದು. ನಮ್ಮ ಅಪ್ಪರೆಲ್ಲ ಕಬ್ಬು ಬೆಳ್ಕೊಂಡೇ ಬರ್ತಿದ್ದಾಗ ಅಷ್ಟು ಪ್ರಾಫಿಟ್ ಆಗ್ತಾಯಿರಲಿಲ್ಲ. ಸೊ ಇದು ಇನ್ವೆಸ್ಟ್ಮೆಂಟು ಜಾಸ್ತಿ ಇತ್ತು. ಸೊ ಅವಾಗ ಅವ್ರು ಮಾಡೋಕ್ಕಾಗಲಿಲ್ಲ. ಸೊ ನಾನು ಕೆಲಸಕ್ಕೆ ಹೋದ್ಮೇಲೆ ಇನ್ಕಮ್ ನನಗೂ ಜನ್ರೇಟ್ ಸ್ಟಾರ್ಟ್ ಆದಮೇಲೆ ಸೊ ಯೂಟ್ಯೂಬಲ್ಲಿ ನೋಡೋದೆ. ಈ ಸೀಬೆ ಮೂಲತಃ ಸೀಬೆ ಮಾಡೋಕ್ಕೆ ಕಾರಣ ನಮ್ಮ ತಾತ, ನಮ್ಮಮ್ಮ ಇದೇ ಊರಿಗೆ ಕೊಟ್ಟಿರೋದು. ನಮ್ಮ ತಾತವರು ಅವಾಗಲೇ 20 ವರ್ಷ ಹಿಂದ್ಗಡೆನೇ ನರಸೀಪುರಕ್ಕೆ ಫಸ್ಟು ಅವರೇ ಸೀಬೆ ಹಾಕಿದ್ದು, ತೋಟ ಮಾಡಿದರು. ಆ್ಯಕ್ಚುಲಿ ಆವಾಗಲೇ ಹೈಬ್ರಿಡ್ ಮಾಡಿದರು. ಅವರಿಂದ ಬಂತೋ ಇಲ್ಲ ನಾನು ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಇನ್ಸ್ಪಿರೇಷನ್ನು ಮಾಡಬೇಕು, ಸೀಬೆ ಚೆನ್ನಾಗೈತೆ, ಪ್ರಾಫಿಟು ಚೆನ್ನಾಗೈತೆ ಅಂತ ಗೊತ್ತಾದಮೇಲೆ ಸೊ ನಾನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬಲ್ಲಿ ಈ ಸೀಬೆ ಬಗ್ಗೆ. ಆಗ ತೈವಾನ್ ಲೈಟ್ ಪಿಕ್ ಇದು ರೆಡ್ಡಿ ಆ್ಯಕ್ಚುಲಿ. ಇದನ್ನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ ಇದನ್ನು ಒಬ್ಬರು ನಾರಾಯಣ ಸ್ವಾಮಿ ಅಂತ ಕೋಲಾರದವರು ಒಟ್ಟು 6 ಎಕರೆ 7 ಎಕರೆ ಮಾಡಿದ್ದಾರೆ. ಅವ್ರ ತೋಟಕ್ಕೆ ಹೋಗಿ CMS estate ಅಂತ ಅವ್ರ ತೋಟಕ್ಕೆ ಹೋಗಿ ಅಲ್ಲಿ ನೋಡಿ ಅಲ್ಲಿ ತುಂಬ ಚೆನ್ನಾಗಿತ್ತು. ಅವರು ವಹಿವಾಟು 2 ಸಲ ವಿಸಿಟ್ ಮಾಡಿದೆ. ಅಲ್ಲೇ ಸ್ವಲ್ಪ ಒಂದು ಮಧ್ಯಾಹ್ನ ತನಕ ಇದ್ದು ನೋಡ್ಕೊಂಡು ಯಾವ ಥರ ಕಾಯಿ ಕೀಳೋದು, ಹೆಂಗೆ ಯಾವ ಥರ ಪ್ರಾಫಿಟ್ ಎಲ್ಲ ತಿಳ್ಕೊಂಡ್ಮೇಲೆ ಮಾಡಬೇಕಂತ ಅನಿಸ್ತು ಸರ್. ಇನ್ನೇನು ಸೆಕೆಂಡ್ ಥಾಟ್ ಏನು ಮಾಡಿದೆ, ಅವ್ರ ಹತ್ರ ಗಿಡ ತರಿಸ್ಕೊಂಡು ಇದು ಆ್ಯಕ್ಚುಲಿ ನಾನು ಮಾಡಿರೋದು ಬಂದು 1.5 ಎಕರೆ ಮಾಡಿದ್ದೀನಿ, 1.75 ಎಕರೆ ಮಾಡಿದ್ದೀನಿ. ಇದು 1000 ಪ್ಲ್ಯಾಂಟ್ಸ್ ಹಿಡಿದಿದೆ. ಹೌದು, 1000 ಪ್ಲ್ಯಾಂಟ್ಸ್ ಇದೆ. ಇದು ನಾನು ತೊಗೊಂಡು ಬರೋಕ್ಕೆ ಮುಂಚೆ ಸುಮ್ಮನೆ ತರಲಿಲ್ಲ. ಅವರು ಆ್ಯಕ್ಚುಲಿ ಬಂದು ಅವ್ರು ರೈತರವರು, ನಾನು ನಾರಾಯಣ ಸ್ವಾಮಿ ಅಂತ ಹೇಳಿದೆ, ಅವ್ರು ರೈತರವರು.
ಅವ್ರ ಹತ್ರ ಮದರ್ ಪ್ಲ್ಯಾಂಟ್ ನೋಡಿ ಅವರಿಂದ ಅವ್ರ ಗಿಡ ಹತ್ರ ಕಸಿ ಮಾಡಿಸ್ಕೊಂಡು, ಕಸಿ ಮಾಡಿರೋ ಗಿಡ ನೋಡ್ಕೊಂಡು ತಂದಿದ್ದು. ತುಂಬ ಕ್ವಾಲಿಟಿ ಚೆನ್ನಾಗಿದ್ದ ಗಿಡ. ಅದು ತಂದ ನಂತರ ನಾನು ಸ್ಪೇಸಿಂಗ್ ಯಾವ ಥರ ಕೊಟ್ಟಿದ್ದೀನಿ ಅಂದರೆ 10 ಅಡಿ, ಒಂದು ಸಾಲಿಂದ ಸಾಲಿಗೆ 10 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ ಕೊಟ್ಟಿದ್ದೀನಿ ಸರ್. ಫಸ್ಟು ಗಿಡ ತರಿಸ್ಕೊಂಡು ಇದಕ್ಕೆ ನಾನು ಫಸ್ಟು JCBಲಿ ಗುಂಡಿ ತೋರಿಸ್ಕೊಂಡು ಆ JCBಗೆ ಒಂದು 5 kg ಕೊಟ್ಟಿಗೆ ಗೊಬ್ಬರ, DAP ಸ್ವಲ್ಪ, ಆದರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಸ್ವಲ್ಪ ಹುಳಗಳು ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ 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 ಪೋರೇಟ್ ಹಾಕೊಂಡು ಫಸ್ಟು ಬೇವಿನ ಹಿಂಡಿ, ಹೌದು ಬೇವಿನ ಹಿಂಡಿ ಹಾಕೊಂಡು ಅದನ್ನು ಫಸ್ಟು ಗಿಡ ನೆಡೆಸಿದೆ. ಅದಾದ ನಂತರ ಡ್ರಿಪ್ಪು, ಇದು ಬಂದು ಸಾದಾ ಡ್ರಿಪ್ಪು ಸರ್. ಇದು ಎಲ್ಲೂ ಬೇಕು ಗಿಡ ಅಲ್ಲಿಗೆ ಮಾತ್ರನೇ ನಾವು ಹೋಲ್ ಮಾಡ್ಕೊಂಡಿರೋದು. ಸೊ ಅದಾದ ನಂತರ ಅಷ್ಟೇ, ಅದು ಪ್ಲ್ಯಾಂಟೇಷನ್ನು ಅಷ್ಟು ಮಾಡ್ದೋ. ಅದಾದಮೇಲೆ ಈ ಕಂಬ ಎಲ್ಲ ಕುಟ್ಟಿರೋದು ಆದ ನಂತರ ಸರ್.
ಅಂದರೆ ಈಗ ನೀವು JCBಲಿ ಗುಂಡಿ ತೆಗಿಸ್ತೆ ಅಂತ ಹೇಳೋರಲ್ಲ, ಎಷ್ಟು ಅಡಿಗೆ ಇದು ಮಾಡಿಸ?
ಹೌದು, ಅದು ಒಂದು ಚಿಕ್ಕ ಬಕೆಟಲ್ಲಿ ಒಂದೊಂದು ಸರ್, ಚಿಕ್ಕ ಬಕೆಟಲ್ಲಿ ಅದು ಬಂದು ಸ್ಪೇಸಿಂಗ್ ಬಂದು ಅದು 1.5 ಅಡಿ, ಕೆಳಗಡೆ ಒಂದು 2 ಅಡಿ 2.5 ಅಡಿ ಹೋಗಿತ್ತು ಸರ್.
ಓಕೆ, ಅಂದರೆ ಒಂದು ಹಾಂ ಹಾಂ 2.5 ಅಡಿ ಹೋಗಿರುತ್ತೆ.
ಹೌದು, ಅದು ಆ ಥರ ಹೋಗಿತ್ತು.
ಅಂದರೆ ಈಗ ನೀವು ನರ್ಸರಿ ಪ್ಲಾಂಟೇಶನ್ ಮಾಡಿದ್ಮೇಲೆ ನಿಮಗೆ ಇದು ಕಾಯಿ ಬಿಡಬೇಕಂತಂದರೆ ಎಷ್ಟು ವರ್ಷ ಬೇಕಾಗುತ್ತೆ ಸರ್ ಇದು?
ಸರ್ ಪ್ಲಾಂಟೇಶನ್ ಆದಮೇಲೆ ಇದು ಆ್ಯಕ್ಚುಲಿ ಯಾವ ಥರ ಅಂದರೆ 3 ತಿಂಗಳು ಗಂಟ ನಾನು ಯಾವುದೇ ಥರ ಪ್ರೂನಿಂಗ್ ಮಾಡಿರಲಿಲ್ಲ. ಅದು 3 ತಿಂಗಳು ಗಂಟ ನೀರು ಕೊಡ್ಕೊಂಡು, ಕಳೆ ಬಂದರೆ ಕಳೆ ತೆಗಿಸ್ಕೊಂಡು, ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಆ ಥರ ಇದು ಮಾಡ್ತಿದ್ದೆ. 3 ತಿಂಗಳಾದಮೇಲೆ ಒಂದು ಅವರೇಜ್ ಒಂದು 3 ಅಡಿ 4 ಅಡಿ ಬಂದಮೇಲೆ ಪ್ರೂನಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಬ್ರ್ಯಾಂಚಸ್ಸು. ಅದಾದ ನಂತರ ಪ್ರೂನಿಂಗ್ ಮಾಡಿ ಸ್ಟಾರ್ಟ್ ಆದಮೇಲೆ ಒಂದು 7 ತಿಂಗಳು 8 9 ತಿಂಗಳು ತನಕ ಕಾಯಿ ಬಿಡಲಿಲ್ಲ ಸರ್. ಬರ್ತಿದ್ದೋ ಕಾಯಿ ಒಂದು ತಿಂಗಳಿಗೆ ಕಾಯಿ ಬರುತ್ತೆ. ಆ ಬಂದಿದ್ದ ಕಾಯೆಲ್ಲ ಕಿತ್ತಾಕಿ 9 ತಿಂಗಳಾದಮೇಲೆ ನಾನು ಕಾಯಿ ಬಿಡೋಕೆ ಸ್ಟಾರ್ಟ್ ಆದೆ. 9 ತಿಂಗಳು ಫಸ್ಟು ಕಾಯಿ ಸೆಟ್ಟಿಂಗ್ ಆಯಿತು. ಕಾಯಿ ಸೆಟ್ಟಿಂಗ್ ಆದಮೇಲೆ ಫ್ಲವರ್ದು ಸೆಟ್ಟಿಂಗ್ ಆದಮೇಲೆ ಕಾಯಿ ಬಂತು. ಒಂದು 3 ತಿಂಗಳು ಫ್ಲವರ್ ಸೆಟ್ ಆದಮೇಲೆ 3 ತಿಂಗಳಾದ್ಮೇಲೆ ಕಾಯಿ ಕೂದೆ ಸರ್. ಅದು ಒಂದು ವರ್ಷಕ್ಕೆ ಒಂದು ಬ್ಯಾಚ್ ತೆಗೆದೆ.
ಅಂದರೆ ಹಂಗಲ್ಲ, ಈಗ ನೀವು ಕಾಯಿ ಹೂವು ಬಿಟ್ಟು ಕಾಯಿ ಬಿಡ್ತು 3 ತಿಂಗಳು ಬಿಡುತ್ತೆ ಅಂತ ಹೇಳಿದ್ರಲ್ಲ, ಸೊ 3 ತಿಂಗಳೇ ನಾವು ಇಳುವರಿ ತಗೋಬೋದಲ್ಲ, ಏನಕ್ಕೆ ಒಂದು ವರ್ಷ ಗಂಟೆ ವೆಯ್ಟ್ ಮಾಡಬೇಕು?
ಇಲ್ಲ ಇಲ್ಲ, ಆ್ಯಕ್ಚುಲಿ ಬಂದು ಇದು ಸ್ಟಮ್ ಗಟ್ಟಿ ಆಗ್ಬೇಕು ಸರ್. ಇಲ್ಲಿ ಸ್ಟಮ್, ಅದು ಸ್ಟಮ್ ಗಟ್ಟಿ ಆದರೆ ತಾನೇ.
ಹ್ಞೂ
ಈಗ ಇದು ಬಿಡುತ್ತೆ ಒಂದು ಗಿಡ, ಒಂದು ಬ್ರಾಂಚ್ಗೆ 2 ಕಾಯಿ ಬಿಡು, 2 ಕಾಯಿ ಬಿಡುತ್ತೆ.
ಹ್ಞೂ
ಆ ಎಲ್ಲನೂ ಬಿಟ್ರೇ ಅದು ಸ್ಟ್ರೆಂತ್ ಇಲ್ಲ, ತಡ್ಕೊಳ್ಳಲ್ಲ ಅದು. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಮೆಚ್ಯೂರ್ ಗಿಡ ಮೆಚ್ಯೂರ್ ಆಗಲಿ ಅಂತ ಗಿಡನ ಕಾಯಿ ಬಿಡ್ತಿರಲ್ಲ.
ಓಕೆ, ಹಾಂ ಹಾಂ ಹಾಂ.
ಸೊ ಸ್ವಲ್ಪ ಮೈಟ್ಸು ಬಗ್ಸು ಅಂದರೆ ಈ ಎಲೆ ಹಿಂದೆ ಜಾಸ್ತಿ ಬರುತ್ತೆ ಸರ್. ಇಲ್ಲಿ ಕಪ್ಪೆ ಥರ ಚಿಟ್ಟೆ ಥರ, ವೈಟ್ ಚಿಟ್ಟೆ ಥರ ಬರುತ್ತೆ, ಫಂಗಿಸೈಡ್ ಇರುತ್ತೆ. ಅದನ್ನು ನಾನು ಒಂದು ತಿಂಗ್ಳಿಗೆ ಒಂದು ಸಲ ನಾರ್ಮಲ್ ಸ್ಪ್ರೇ ಮಾಡ್ಕೊಳ್ತೀನಿ ಸರ್. ಬೇವಿನ ಎಣ್ಣೆ, ಅದ್ರ ಜೊತೆಯಲ್ಲೇ ಒಂದು ಸಣ್ಣ ಚಿಕ್ಕದೊಂದು ಹುಳಿನ ಸ್ಪ್ರೇ ಮಾಡ್ಕೊಳ್ತೀನಿ.
ಅಂದರೆ ಕೆಮಿಕಲ್ ಮಾಡ್ತೀರಾ ಇಲ್ಲ ಆರ್ಗಾನಿಕ್?
ಕೆಮಿಕಲ್ ಇರುತ್ತೆ, ಬೇವಿನ ಎಣ್ಣೆ ಬರುತ್ತೆ ಸರ್.
ಹಾಂ,
ಬೇವಿನ ಎಣ್ಣೆ ಒಂದು ಕೆಮಿಕಲ್ ಒಂದು ಯೂಸ್ ಮಾಡೇ ಮಾಡ್ತೀನಿ.
ಓಕೆ. ಅದು ಅಂದರೆ ಪ್ರತಿ ತಿಂಗಳು ಕೊಡಬೇಕಾ ಅದು?
ಇಲ್ಲಾಂದರೆ ಅದು ಕಂಟ್ರೋಲ್ ಆಗಲ್ಲ ಸರ್. 1.5 ತಿಂಗ್ಳಿಗೆ ಒಂದು ಸಲ.
1.5 ತಿಂಗ್ಳಿಗೆ ಒಂದು ಸಲ?
ಅದು ಬೇಸಿಗೆಗೆ ಸ್ವಲ್ಪ ಜಾಸ್ತಿ ಇರ್ತದೆ.
ಹಾಂ, ಅಂದರೆ ಅದು ಸರ್ ಹಣ್ಣು ಬಿಟ್ಟ ಮೇಲೆ ಮಾಡ್ತೀರಾ ಇಲ್ಲ ಎವ್ರಿ ಹಣ್ಣು ಬಿಡಲಿ ಬಿಡದೇ ಇರಲಿ ಅದು?
ಇಲ್ಲ ಇಲ್ಲ, ಹಣ್ಣು ಬಿಡಲಿ ಬಿಡದೇ ಇರಲಿ ನಾನು ಸ್ಪ್ರೇ ಮಾಡೇ ಮಾಡ್ತೀನಿ ಸರ್. 1.5 ತಿಂಗ್ಳಿಗೆ ಒಂದು ಸಲ ಸಣ್ಣ ಸಣ್ಣ ಸ್ಪ್ರೇ ಸರ್.
ಓಕೆ,
ಈ ಗಿಡ ಬಂದು 1.5 ವರ್ಷದ ಗಿಡ ಇದು. ನಾನು 2020 3ಯಲ್ಲಿ ಪ್ಲಾಂಟೇಷನ್ ಮಾಡಿದ್ದು. 1.5 ವರ್ಷದ ಗಿಡ ಇದು ಬಂದು. ನಾನು ಆಲ್ರೆಡಿ ಒಂದು ಕ್ರಾಪ್, ಒಂದು ಬ್ಯಾಚ್ ತೆಗೆದಿದ್ದೀನಿ. ಇದು ಸೆಕೆಂಡ್ ಬ್ರ್ಯಾಂಚು, ಸೆಕೆಂಡ್ ಬ್ಯಾಚ್ ಇದು ಆ್ಯಕ್ಚುಲಿ. ಇದು ಯಾವ ಥರ ಅಂದರೆ, ಮೇಯ್ನ್ ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಇರುತ್ತೆ sir. Branches, number of branches ಜಾಸ್ತಿ ಆದಷ್ಟು ನಮಗೆ ಫ್ರೂಟ್ ಜಾಸ್ತಿ ಇರ್ತದೆ, ಫ್ಲವರ್ ಸೆಟ್ಟಿಂಗು. ಸೊ ಇದು ಯಾವ ಥರ ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ನೋಡಿ, ಇದು ಆ್ಯಕ್ಚುಲಿ ಇದೊಂದು ಮದರ್ ಬ್ರಾಂಚು, ಇದು ಚೈಲ್ಡ್ ಬ್ರಾಂಚು. ಈ ಚೈಲ್ಡ್ ಬ್ರಾಂಚ್ಗೆ ಎರಡು ಎರಡು ಕಾಯಿ ಇರ್ತದೆ. ಈ ಎರಡು ಕಾಯಿಲಿ ನಾವು ಏನು ಮಾಡ್ತೀವಿ, ಒಂದು ಹಿಡ್ಕೊಳ್ತೀವಿ, ಒಂದು ತೆಗಿತೀವಿ ಸರ್. ಯಾಕಂದರೆ ಇದು ಬಂದು ಮೆಚೂರ್ ಅಂದರೆ ತಡ್ಕೊಳಕ್ಕೆ ಕೆಪಾಸಿಟಿ ಇಲ್ಲ. ಸೊ ಅದರಲ್ಲೇ ಅದೇ ಥರ ಬಂದರೆ ನೋಡಿ, ಇದು ಸ್ವಲ್ಪ ಚೆನ್ನಾಗಿದೆ ಬ್ರಾಂಚ್ ಇದು. ಸೊ ಇದರಲ್ಲೂ ಎರಡು ಕಾಯಿ ಇದೆ. ಇದು ಎರಡು ಕಾಯಿನ ಎರಡು ಕಾಯಿನೂ ಬಿಡ್ತೀವಿ ಸರ್. ಈ ಕವರೆಲ್ಲ ಹಾಕಿರೋದು ಏನಕ್ಕೆ ಅಂದರೆ, ನನಗೆ ಸನ್ಬರ್ನ್ ಆಗಬಾರ್ದು, ಯಾವುದೇ ಹಕ್ಕಿಗಳು ತಿನ್ನಬಾರ್ದು, ಪ್ರೊಟೆಕ್ಷನ್ಗೆ, ಈ ಕಾಯಿ ಪ್ರೊಟೆಕ್ಷನ್ಗೆ ನಾನು ಕವರ್ಗಳು ಹಾಕ್ತೀವಿ ಸರ್.
ಪ್ರೊಡಕ್ಷನ್ನು ಮತ್ತು ಶೈನಿಂಗ್.
ಶೈನಿಂಗ್, ಹೌದು, ಶೈನಿಂಗ್ ಇರ್ತದೆ.
ಶೈನಿಂಗು. ಹ್ಞೂ ಹ್ಞೂ.
ಪ್ರತಿ ಒಂದು ಕಾಯಿಗೂ ನಾವು ಕವರ್ ಹಾಕ್ತೀವಿ.
ಹಾಂ ಹಾಂ.
ಕವರ್ ಹಾಕಲಿಲ್ಲ ಅಂದರೆ ಕ್ವಾಲಿಟಿ ತೆಗಿಯೋಕ್ಕಾಗಲ್ಲ. Quality important.
ಅಂದರೆ ನೀವು ಹೇಳೋಲ್ಲ ಈಗ ಒಂದು ಅಂದರೆ ಡಿಪೆಂಡ್ಸ್ ಆನ್ ಬ್ರಾಂಚಸ್ ಮೇಲೆ ನೀವು ಕಾಯಿ ಬಿಡ್ತೀರಾ?
ನಂಬರ್ ಆಫ್ ಬ್ರಾಂಚ್ ಜಾಸ್ತಿ ಇದ್ದಷ್ಟು ನಂಬರ್ ಆಫ್ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಇರ್ತದೆ.
ಹಾಂ ಹಾಂ.
ಬ್ರಾಂಚಸ್ ಇಂಪ್ರೂವ್ ಮಾಡ್ಕೋಬೇಕು. ಅದನ್ನ ಪ್ರೂನಿಂಗ್ ನಾವು ಯಾವ ಥರ, ಈಗ ನಾವು ಇದು ಸರ್ ಗಿಡ ಇದು ನಾವು ಯಾವ ಥರ ಕಟ್ ಮಾಡ್ತೀವಿ, ಯಾವ ಥರ ಇದು ಮಾಡ್ತೀವಿ, ಹೆಂಗೆ ಬೇಕು ನಮಗೆ ಆ ಥರ ಅದು.
ಹ್ಞೂ
ಈಗ ಫಾರ್ ಎಕ್ಸಾಂಪಲು ನಮ್ಗೆ ಬಿಟ್ಟರೆ ತುಂಬ ಮೇಲೆ ಹೋಗುತ್ತೆ.
ಹ್ಞೂ. ಹೌದು
ನನಗೆ ಬೇಡ, ನನಗೆ 6 ಫೀಟೇ ಸಾಕು. ಯಾಕಂದರೆ ನಮ್ಮ ಲೇಬರ್ಸ್ ಎಲ್ಲ ಕೆಲಸ ಮಾಡಬೇಕು, ಇಲ್ಲಿ ಫ್ರೂಟ್ಗೆಲ್ಲ ಕವರ್ ಹಾಕಬೇಕು, ಸ್ಪ್ರೇ ಮಾಡಬೇಕು, ಅದೆಲ್ಲ ಹಿಂಸೆ ಆಗುತ್ತೆ.
ಹೌದು.
ನಾನು ಹಾರ್ವೆಸ್ಟಿಂಗ್ ಟೈಮಲ್ಲೆಲ್ಲ ಕೀಳೋಕ್ಕೆಲ್ಲ ಹಿಂಸೆ ಆಗುತ್ತೆ. ಸೊ ನನಗೆ ಅವರೇಜ್ ಒಂದು 6 ಫೀಟ್ ಅಷ್ಟೇ ನಾನು ಗಿಡಗಳು ಇಟ್ಕೊಂಡಿದ್ದೀನಿ.
ಅದೇ ಈಗ ನಿಮ್ಮದು ಅದು ಹೈಟ್ ಹೋಗುತ್ತೆ ಅಂತ ಬಿಟ್ಟರೆ ಬ್ರಾಂಚಸ್ ಬರಲ್ಲ. ನೀವು ನಂಬರ್ ಸ್ಪ್ರೂನಿಂಗ್ ಮಾಡಿದಾಗ ನಂಬರ್ ಆಫ್
ಹೌದೌದು, ನಮ್ಗೆ ಹಿಂಸೆ ಪ್ರೂನಿಂಗ್ ಅಂದರೆ ನಮಗೆ ಇದು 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 ಮಾಡೋಕ್ಕೆ ಹಿಂಸೆ. ಕವರ್ ಅದೇ ಹೇಳಿದ್ನಲ್ಲ ಸರ್, ಕವರ್ ಹಾಕಕ್ಕೆ ಹಿಂಸೆ.
ಕವರ್ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ ಮತ್ತು ನಿಮಗೆ ನಂಬರ್ ಆಫ್ ಬ್ರಾಂಚಸ್ ಬಂದಾಗ ನೀವು ಹೆಚ್ಚಿನ ಇಳುವರಿ ನೀವು ಪಡಿಬೋದು.
ಹೌದು.
ಓಕೆ ಓಕೆ. ಇದು ತೈವಾನ್ ರೆಡ್ಡಾ ವೈಟಾ ಸರ್ ಇದು?
ಇದು light pink sir, actually light pink.
light pink, ಶೇಡ್ಲೆಸ್ಸಾ ಇಲ್ಲ?
ಆ ಸೀಡ್ಸ್ ಇದೆ, ತುಂಬ ಕಮ್ಮಿ ಇದೆ. ಅದು ಗಟ್ಟಿ ಇರಲ್ಲ ಸೀಡ್ಸು,
ಓಕೆ ಓಕೆ. ಹಾಂ ಹಾಂ.
ತುಂಬ ಕ್ರಿಸ್ಪಿಯಾಗಿ
ಅಂದರೆ ಸೀಡ್ಲೆಸ್ ಬೆಟರಾ ಇಲ್ಲ ಸೀಡ್ ಇರೋದು ಬೆಟರಾ?
ಸರ್. ಇದು ಸೀಡ್ಲೆಸ್ ಜಪಾನೀಸ್ ರೆಡ್ ಅಂತ ಇವಾಗ ಬಂದಿದೆ, ಹೊಸ ಹೊಸ ತಳಿ. ನಾನು ನೆಟ್ಟಾಗ ಅದು ಇನ್ನೂ ಪಾಪ್ಯುಲರ್ ಆಗಿರಲಿಲ್ಲ, ಆ್ಯಕ್ಚುಲಿ ಇರಲಿಲ್ಲ ಅದು. ಕೆಲವೊಬ್ರು ಮಾತ್ರ ಹಾಕಿದ್ರು. ಸೊ ತಿನ್ನೋಕ್ಕೆ ಹೋದರೆ ಇದು ತುಂಬ ಚೆನ್ನಾಗಿದೆ ಸರ್, ಅದು ಚೆನ್ನಾಗಿದೆ.
ಹಾಂ, ಓಕೆ ಓಕೆ.
ಇದೊಂದು ಸ್ವಲ್ಪ ಜಾಸ್ತಿ ಇಳುವರಿ ಸಿಗುತ್ತೆ, ರೈತರಿಗೆ ಸ್ವಲ್ಪ ಲಾಭದಾಯಕ ಈ ಬೆಳೆ.
ಹ್ಞೂ.
ಅದು ಚೆನ್ನಾಗಿದೆ.
ಅಂದರೆ ಇದು ವೈಟ್ಗೂ ಪಿಂಕ್ಗೂ ಏನು ಸರ್ ಡಿಫ್ರೆನ್ಸ್ ಇದು?
ಅದು ಒಂದು ತಳಿ, ಇದು ಒಂದು ತಳಿ ಸರ್. ಡಿಫ್ರೆನ್ಸು ಬಂದು ಅದು ವೈಟ್ ಇರ್ತದೆ, ಚೆನ್ನಾಗಿ, ಅದು ಸ್ವಲ್ಪ ಟೇಸ್ಟಿಯಾಗಿರ್ತದೆ. ಇದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಸರ್.
ಅಂದರೆ ಇದು ನಂಬರ್ ಆಫ್ ಡೇಸ್ ನಾವು ಇದನ್ನು.
ಈ ಲೈಟ್ ಪಿಂಕಲ್ಲಿ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ನಂಬರ್ ಆಫ್ ಡೇಸ್ ಜಾಸ್ತಿ ದಿನ ಇಟ್ಕೋಬೋದು.
ಹ್ಞೂ.
ನಾವು ಕಿತ್ತು ತಗೊಂಡ್ರು, ಯಾರೋ ಒಬ್ಬರು ಗ್ರಾಹಕರು ತಗೊಂಡ್ರು ಅವ್ರು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದು ಅದನ್ನು.
ಓಕೆ.
ವೈಟ್ ಬಂದು ಎಷ್ಟು ದಿನ ಇಡೋಕ್ಕಾಗಲ್ಲ, ಕೀಪಿಂಗ್ ಕ್ವಾಲಿಟಿ ಇಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಚೆನ್ನಾಗಿದೆ ಮಾರ್ಕೆಟಿಂಗು, ತುಂಬ ಚೆನ್ನಾಗಿದೆ ನಮ್ಮ ಇದರಲ್ಲಿ. ಯಾವುದೇ ಒಂದು ಫ್ರೂಟ್ಗೂ ಇದೆ, ಸೀಬೆ ಒಂದೆಲ್ಲ ಸರ್, ಕ್ವಾಲಿಟಿ ಇದ್ದಾಗ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ. ಇಲ್ಲಿ ಲೋಕಲ್ ಮಾರ್ಕೆಟಿಗೆ ತೋಟಕ್ಕೆ ಡೈಲಿ ಬರ್ತಾರೆ ಅವರೇ, ನಾವು ಕಿತ್ಕೊಡ್ತೀವಿ. ಇಲ್ಲ ಅವ್ರು ನಾವಿಲ್ಲ ಅಂದ್ರೆ ಅವರೇ ಕಿತ್ಕೊಂಡು ತೂಕ ಮಾಡಿಸಿ ಅಮೌಂಟ್ ಕೊಟ್ಟು ತೊಗೊಂಡೋಗ್ತಾರೆ.
ಅಂದರೆ ನೀವು ಮಾರ್ಕೆಟ್ ತೊಗೊಂಡೋಗಲ್ಲ ನಿಮಗೆ?
ಮಾರ್ಕೆಟ್ಗೆ ನಾನು ಆ್ಯಕ್ಚುಲಿ ರಿಲಯನ್ಸ್ ಕೊಡ್ತಿದ್ದೆ.
ಹಾಂ
ರಿಲಯನ್ಸ್ ಕೊಡ್ತಿದ್ದಾಗ ಆಗ ನಾನು ಫಸ್ಟ್ ಟೈಮು ನಾನು ಮಾಡಿದಾಗ ನನಗೆ ಅಷ್ಟು ಇದಿರಲಿಲ್ಲ, ಎಲ್ಲಿ ಲೋಕಲ್ ಸೇಲ್ಸ್ ಹೆಂಗಿದೆ ಅಂತ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಮಾಡಿದಾಗ ನಾನು ಮಾರ್ಕೆಟಿಂಗ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಏನು ಮಾಡ್ತಿದ್ದೆ, ರಿಲಯನ್ಸ್ ಕೊಡ್ತಿದ್ದೆ. ರಿಲಯನ್ಸಲ್ಲಿ ತುಂಬ ಚೆನ್ನಾಗಿದೆ, ರಿಲಯನ್ಸು ಮೋರ್ಗೆಲ್ಲ ಕೊಡ್ತಿದ್ದೆ ಕಾಯಿ. ಅಲ್ಲಿಗೆ ಅಂದರೆ ಸ್ವಲ್ಪ ನಾವೇ ತೊಗೊಂಡೋಗಿ ಹಾಕಬೇಕು, ಹಿಂಸೆ, ಒಬ್ಬರು ಲೇಬರ್ ಇಡಬೇಕು, ಮತ್ತು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಜಾಸ್ತಿ ಆಗುತ್ತೆ. ಆವಾಗ ಇಲ್ಲಿ ಲೋಕಲ್ ಮಾರ್ತಾರಲ್ಲ ವೆಂಡರ್, ಅವ್ರಿಗೆ ಅವರು ಪರಿಚಯ ಆಗಿ ಸ್ಟಾರ್ಟ್ ಮಾಡಿದ್ರು. ಈಗ ನಾನು ಅವ್ರಿಗೆ ಕಂಪ್ಲೀಟ್ ಕೊಡ್ತಾಯಿದ್ದೀನಿ. ಅದು ಬೇರೆ ರಿಲಯನ್ಸ್ ಮೋರ್ಗೆಲ್ಲ ಕೊಡ್ತಿಲ್ಲ, ಇಲ್ಲ ಹಾಂ, ಅವರೇ ಬಂದು ಅವರೇ ತೊಗೊಂಡೋಗ್ತಾರೆ ಪ್ರತಿದಿನ.
ರಿಲಯನ್ಸ್ ಮಾಲ್ಗೆಲ್ಲ ಕೊಡ್ತಿಲ್ಲ ಈಗ, ಇಲ್ಲೇ ಲೋಕಲಲ್ಲೇ ಬಂದು ಅವರೇ ಬಂದು ಅವರೇ ತೊಗೊಂಡೋಗ್ತಾರೆ. ಏನು ಕೆಜಿಗೆ ಏನು ಯಾರು ಏನು ರೇಟ್ ಕೊಡ್ತಿದ್ದಾರೆ ಸರ್?
ಸರ್, ಇದು ಥ್ರೋಟ್ ಇಯರ್ ಒಂದೇ ರೇಟ್ ಇರೋಲ್ಲ, ಬೇಸಿಗೆಲಿ ಜಾಸ್ತಿ ಇರುತ್ತೆ.
ಹಾಂ ಹಾಂ.
ಇವಾಗ 70 ರೂಪಾಯಿ ಕೊಡ್ತಾಯಿದ್ದೀನಿ ಪರ್ ಕೆಜಿ.
ಹ್ಞೂ.
ಈ ಚಳಿಗಾಲದಲ್ಲಿ 50 ರೂಪಾಯಿ ಬರುತ್ತೆ. So depends upon weather sir. Weather ಜಾಗ ಕೋಲ್ಡ್ ಇದ್ದರೆ ಕಡಿಮೆ.
ಈಗ ನಿಮ್ಮದು ಟೋಟಲ್ 1.75 ಎಕರೆಯಲ್ಲಿ ನೀವು ಫಸ್ಟ್ ಈಲ್ಡು ಎಷ್ಟು ಬಂದು?
ನಾನು ಫಸ್ಟು ಸರ್ 9ನೇ ತಿಂಗಳಿಗೆ ನಾನು ಒಂದು ಈಚ್ ಎಲ್ಲ ಪ್ಲ್ಯಾಂಟೂ ಒಂದೇ ಗ್ರೋತ್ ಇರಲಿಲ್ಲ ಸರ್. ಒಂದು ಚೆನ್ನಾಗಿತ್ತು, ಒಂದು ಕಡಿಮೆ ಇತ್ತು. ಸೊ ನಾನು ಒಂದು 600 ಪ್ಲ್ಯಾಂಟ್ಸ್ ಅಷ್ಟಕ್ಕೆ ಮಾತ್ರ ಕಾಯಿ ಬಿಟ್ಟಿದೆ. ಒಂದು ಈಚ್ ಪ್ಲ್ಯಾಂಟ್ಸ್ ಒಂದು 3 kgs ಬಿಟ್ಟಿದೆ.
ಅಂದರೆ ಫಸ್ಟ್ ಈಲ್ಡಲ್ಲ?
ಈಚ್ ಪ್ಲ್ಯಾಂಟ್ 3 kg ಬಿಟ್ಟಿದೆ ಅಷ್ಟೇ.
ಈ 3 kg.
ಹಾಂ, ಅವಾಗ ಫಸ್ಟ್ ಈಲ್ಡು ನಾನು ಇದು ಎರಡನೇ ಸಲ ಇದು ಫಸ್ಟ್ ಆವಾಗ ಬಿಟ್ಟಿದೆ ಅಷ್ಟೇ.
ಓಕೆ. ಇದು ಎರಡನೇ ಈಲ್ಡಲ್ಲಿ ಸ್ವಲ್ಪ.
ಎರಡು ಅಲ್ಲೇ ಸ್ಟಾರ್ಟ್ ಆಗಿದ್ದು ಸರ್, ಆಲ್ಮೋಸ್ಟ್ ಅರ್ಧ ಖಾಲಿಯಾಗಿದೆ.
ಓಕೆ
ಇದು ನಮ್ಮ ನಾಟಿ ತಳಿಗೂ ಈ ತಳಿಗೂ ಏನು ಡಿಫ್ರೆನ್ಸ್ ಅಂದರೆ, ನಾಟಿ ತಳಿ ನೀವು ನೋಡೋದು ಬೇಕಾ ಸೀಸನಲ್ ವೈಸ್ ಸರ್, ವರ್ಷಕ್ಕೆ ಒಂದು ಬೆಳೆ ಇಲ್ಲ ಒಂದು ಎರಡು ಬೆಳೆ ಮಾತ್ರನೇ ತೊಗೋಬೋದು. ಈ ತಳೀಲಿ ಥ್ರೂಔಟ್ ಇಯರ್ ನಮಗೆ ಕಾಯಿನ ಬೇಕೇ ನಾವು ಆವರೇಜ್ ಮಾಡ್ಬೋದು. ಅದೊಂದು ಮೇನ್ ಡಿಫ್ರೆನ್ಸು. ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಸರ್ ಇದು. ಫಾರ್ ಎಕ್ಸಾಂಪಲ್ ನೋಡಿ, ಇದೇ ಕಾಯಿ ಬಂದು ನಾಟಿ ಆದರೆ ತುಂಬ ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಎಲ್ಲರೂ. ಇದು ಸ್ವಲ್ಪ ಹಲ್ಲು ವೀಕ್ ಇರೋರು ತಿನ್ಬೋದು, ಮಕ್ಕಳು ತಿನ್ಬೋದು, ಮಕ್ಕಳು ತುಂಬ ಇಷ್ಟಪಡ್ತಾರೆ. ತಿನ್ನೋಕ್ಕೆ ಚೆನ್ನಾಗಿದೆ ಸರ್ ಕಾಯಿ ಇದು. ಹೌದು, ಶುಗರ್ ಅದು ಆ್ಯಕ್ಚುಲಿ ಸೈಂಟಿಫಿಕ್ ಆಗಿ ಮೆಡಿಕಲ್ಲಿ ಪ್ರೂವ್ ಆಗಿದೆ ಸೀಬೆಕಾಯಿ ತುಂಬ ಚೆನ್ನಾಗಿದೆ ಅಂತ. ತಿಂದರೆ ಅಟ್ಲೀಸ್ಟ್ ಒಂದು ಸೇಬ್ಗೆ ಸಹ 10 ಸೀಬೆಗೆ ಒಂದು ಸೇಬು ಸಮ ಅಂತ ಆ್ಯಕ್ಚುಲಿ ಇದೆ.
ಓಕೆ
ಸೊ ಚೆನ್ನಾಗಿದೆ, ತಿಂತಾರೆ. ಆ್ಯಕ್ಚುಲಿ ನಮ್ಮೂರಲ್ಲೇ ತುಂಬ ಜನ BP sugar ಇರೋರು ಬಂದು ಇಲ್ಲಿ ತೊಗೊಂಡೋಗಿ ತಿನ್ನೋರಿದ್ದಾರೆ
ಓಕೆ ಓಕೆ. ಒಂದು ಎಷ್ಟು ಗ್ರಾಮ್ ಬರುತ್ತೆ ಸರ್ ಇದು?
ಸರ್. ಇದು ಒಂದು ಬಂದು ಸೀಬೆಕಾಯಿ ಇದೆ. ಆ್ಯಕ್ಚುಲಿ ನಾನು ಫಸ್ಟು ಈಗ ನಾನು ಫಸ್ಟು ಬ್ಯಾಚಲ್ಲಿ 1 kg ಅಷ್ಟು ಬಂದಿತ್ತು ಒಂದು ಸೀಬೆಕಾಯಿ. ಬಟ್ ಹೌದು, ಬಟ್ 1 kg ಗಂಟು ಬಂದಿದೆ.
ಒಂದು ಸೀಬೆಕಾಯಿ 1 kg. ಹಾಂ
ಬಟ್ ಮಾರ್ಕೆಟಿಂಗ್ ನೋಡೋದಾದರೆ 300 ಗ್ರಾಮ್ ಇದ್ದರೆ ಒಳ್ಳೆ, ಅದು ಮಾರ್ಕೆಟಿಂಗ್ ಚೆನ್ನಾಗಿದೆ ಅದು.
ಹಾಂ.
ನಾನು 300-350 ಗ್ರಾಮ್ ಬಂದಾಗಲೇ ನಾನು ತೆಗೆಸ್ಬಿಡ್ತೀನಿ ಸರ್. ಒಂದು ಸಲ ಫ್ಲವರ್ ಸೆಟ್ಟಿಂಗ್ ಆದಮೇಲೆ 3 ಮಂತ್ಸ್ ಬೇಕು, 3 ಮಂತ್ಸ್ ಬೇಕು.
3 ಮಂತ್ಸ್ ಬೇಕು. ಅಂದರೆ ನಿಮ್ಗೆ ಇದು ವರ್ಷ ಪೂರ್ತಿ ಕಾಯಿ ಸಿಗುತ್ತಾ?
ವರ್ಷ ಪೂರ್ತಿ ನಾನು ಯಾವ ಥರ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ, ವರ್ಷ ಪೂರ್ತಿ ನನಗೆ ಈಲ್ಡ್ ಸಿಗೋ ಥರ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ತಿಂಗಳು ನನಗೆ ಇದರಿಂದ ಪ್ರಾಫಿಟ್ ಬರಬೇಕು ಆ ಥರ.
ಅಂದರೆ ಯಾವ?
ಫಾರ್ ಎಕ್ಸಾಂಪಲ್ ಈಗ ಯಾವ ಥರ ಅಂದರೆ, ಇಲ್ಲಿ ನೋಡಿ, ಈಗ ಇದು ಕಾಯಿ ದಪ್ಪ ಆದಮೇಲೆ ಸರ್, ಇದು ಮಾರ್ಕೆಟ್ ಕಳಿಸಿದ ಮೇಲೆ ಇಲ್ಲಿ ನಾನು ಪ್ರೂನಿಂಗ್ ಮಾಡಿಬಿಡ್ತೀನಿ.
ಹ್ಞೂ. ಓಕೆ.
ಇದು ದಪ್ಪ ಆಗೋ ತನಕ ಇಲ್ಲಿ ನೋಡಿ, ಇದು ಸಣ್ಣ ಇದೆ ಅಲ್ಲ, ಇದು ಇದು ಬರ್ತಿರ್ತದೆ, ಇದು ಮಾರ್ಕೆಟಿಂಗ್ ದಪ್ಪ ಆಗ್ತಿರ್ತದೆ.
ಹ್ಞೂ. ಓಕೆ.
ಇದು ದಪ್ಪ ಆಗೋಷ್ಟಕ್ಕೆ ಇನ್ನೊಂದಿನ ಫ್ಲವರಿಂಗ್ ಇಲ್ಲಿ ಎಲ್ಲೋ ಸೆಟ್ ಆಗ್ತಿರ್ತದೆ.
ಹಾಂ ಹಾಂ.
ಹಂಗೆ ಈ ಥರ ಫ್ಲವರಿಂಗ್ ಸೆಟ್ ಆಗ್ತಿರ್ತದೆ.
ಹಾಂ,
ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಈಚ್ ಪ್ಲ್ಯಾಂಟ್ಸಲ್ಲಿ ನನಗೆ ಅವರೇಜ್ ಮಾಡ್ತಿರ್ತದೆ.
ಓಕೆ ಅಲ್ಲ, ನಿಮ್ಗೆ ಹಿಂಗೆ ವರ್ಷ ಪೂರ್ತಿ ಇನ್ಕಮ್.
ಹೌದು, ಇನ್ಕಮ್ ಜನ್ರೇಟ್ ಆದ್ರೇ ನಮಗೂ ಮಾಡೋಕ್ಕೆ ಖುಷಿ.
ಹೌದು, ಈ ಕಬ್ಬು ಬೆಳೆದು ಒಂದು ಎಕರೆಗೆ 80,000 ತಗೋ ಬದಲು.
ಇಲ್ಲ ಸರ್, ನಾನು ಇದು ಆ್ಯಕ್ಚುಲಿ ನಾನು ಕಬ್ಬೆ ಬೆಳೀತಿದ್ದಲ್ವ, ಎಲ್ಲ ಕಬ್ಬು ಖರ್ಚೆಲ್ಲ ಕಳೆದು ಒಂದು 50,000 ಉಳಿತಿತ್ತೇನೋ, ನಮ್ಮ ಅಪ್ಪವ್ರು ಮಾಡ್ತಿದ್ರು.
ಹಾಂ. ಹ್ಞೂ.
ಸೊ ಇಲ್ಲಿ ಈಗ ನಾನು ಇದು ಮಾಡೋದು ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಫಸ್ಟ್ ಬ್ಯಾಚಲ್ಲಿ 2 ಟನ್ ಅಷ್ಟು ಕೂದಿದ್ದೆ. ಈಗ ಸ್ಟಾರ್ಟ್ ಆದಮೇಲೆ ಒಂದು 3 ಟನ್, ಒಟ್ಟು ಒಂದು 5-6 ಟನ್ ಕೂದಿದ್ದೀನಿ. 5-6 ಟನ್ ಒಂದು ಅವರೇಜ್ ಒಂದು 50 ರೂಪಾಯಿ ಅಂದ್ರೂ ಒಂದು 3ರಿಂದ 3.5 ಲಕ್ಷ. ನಾನು ಒಂದು 4 ಲಕ್ಷ ಖರ್ಚು ಮಾಡಿದ್ದೀನಿ ಬೇಲಿ ಅಲ್ದೇ.
100 ಲಕ್ಷ.
4 ಲಕ್ಷ ರೂಪಾಯಿ ನಾನು ಪ್ರಾಫಿಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಇರ್ತೀನಿ ಸರ್.
ಅಲ್ಲ, ಅದು ನೀವು ಬೇಸ್ಮೆಂಟಿಂದ ಹೇಳ್ತಿದ್ದೀರಾ.
ಹೌದು
ಬಟ್ ಈಗ ನಿಮಗೆ ಈಗ ಈ ಹಣ್ಣು ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಬಿಫೋರ್ ಹಣ್ಣು ಸ್ಟಾರ್ಟ್ ಆಗೋಕ್ಕೆ ಮುಂಚೆ 1 ಇಯರ್ ಒಳಗಡೆ ನಿಮ್ಗೆ ಎಷ್ಟು ಖರ್ಚು ಬೀಳುತ್ತೆ ಅದು?
ಸರ್, ಹಣ್ಣು ಸ್ಟಾರ್ಟ್ ಆಗೋ ಮುಂಚೆ ಒಂದು ಡ್ರಿಪ್ ಎಲ್ಲ ಸೇರಿ ಒಂದು 3 ಲಕ್ಷ ಅಷ್ಟು ಬೇಕು ಸರ್. ಬರೀ ಪ್ಲ್ಯಾಂಟೇಷನ್ನು, ಡ್ರಿಪ್ಪು, ಪೆಸ್ಟಿಸೈಡು ಮತ್ತು ಗೊಬ್ಬರ, ಅದಕ್ಕೆ ಒಂದು 3 ಲಕ್ಷ ಬೇಕು.
3 ಲಕ್ಷ ಅಷ್ಟು. ಓಕೆ, ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟು 3 ಲಕ್ಷ ಮಾಡಬೇಕು.
3 ಲಕ್ಷ ಬೇಕು. ಇನ್ನು ರೈತರು ಕಬ್ಬು, ತರಕಾರಿ, ಹೌದು, ಕಬ್ಬು, ತರಕಾರಿ, ಭತ್ತ ಬೇಕೇ ಬೇಕು. ನಾವು ಪ್ರತಿನಿತ್ಯ ಜನ ಸೇವಿಸೋಕ್ಕೆ ಅದು ಬೆಳಿಲೇಬೇಕು. ಅದ್ರ ಜೊತೆಲಿ ಸ್ವಲ್ಪ ಈಗ ಇದನ್ನು ತೋಟಗಾರಿಕೆ ಇಲಾಖೆಗೆ ಇಂಥ ಬೆಳೆಗಳು ಬೆಳೆದ್ರೆ ಲಾಭವೂ ಇರ್ತದೆ. ಆದಂತರ ಪ್ರಾಫಿಟ್ಟು ಮೇಯ್ನ್. ನಾವು ಎಲ್ಲ ಫಾರ್ಮರ್ಸ್ ಬಂದು ಪ್ರಾಫಿಟ್ಗೋಸ್ಕರನೇ ವ್ಯವಸಾಯ ಮಾಡೋದು. ಅದ್ರ ಜೊತೆಲಿ ಒಳ್ಳೆ ಇನ್ಕಮ್ ಇದೆ ಆ್ಯಕ್ಚುಲಿ. ಇದ್ರ ಜೊತೆಲಿ ಸೀಬೆ ಜೊತೆಲಿ ಮಾವಿದೆ. ಈಗ ಮಾವು ನಮ್ಮ ಕಾಲದಲ್ಲೆಲ್ಲ ವರ್ಷಕ್ಕೆ ಒಂದೇ ಸರ್ತಿ ಆ್ಯಕ್ಚುಲಿ ನಾವು ಬರ್ತಿದ್ದು ಹಣ್ಣು. ಈಗ ಒಳ್ಳೆ ಹೈಬ್ರಿಡ್ ವರ್ಷ ಪೂರ್ತಿ ಮಾವನ್ನು ಬೆಳಿಬೋದು. ಬೆಳೆನ ಬೆಳೆದ್ರೆ ತುಂಬ ಲಾಭದಾಯಕವಾಗಿರುತ್ತೆ.